ಮಾಡಿ ಫಸ್ಟು ಸೆಕ್ಯೂರಿಟಿ ಕೊಡ್ತೀನಿ ನಿಮಗೆ. ಫಸ್ಟ್ ನಮ್ ನಮ್ ಕ್ಲಿಯರ್ ಮಾಡಿ ಫಸ್ಟ್ ನಮಗೆ.
ಹಂಗಾಗಲ್ಲ, ನಾವು ಇಲ್ಲ, ಏನಾಗುತ್ತೆ ಅಂದ್ರೆ ಅವ್ರನ್ನ ಬಿಟ್ಬಿಟ್ರೆ ನಾವು ಹೊರ್ಟೋಗ್ಬಿಡ್ತಾರೆ ಸರ್ ಅವ್ರು. ನಾವು ಒಂದು ವರ್ಷದಿಂದ ಕಷ್ಟಪಟ್ಟಿದ್ದೀವಿ ಸರ್, ಆಗಲ್ಲ ಸರ್, ಆಗಲ್ಲ ಸರ್. ಎಲ್ಲಿ ಕರ್ಕೊಂಡು ಹೋಗ್ತೀರಾ?
ಇಲ್ಲಿ ಸೇಫ್ ಮಾಡಿ ಕರ್ಕೊಂಡು ನಾನು ನೋಡಿದ್ರ ಪೊಲೀಸ್
ಸೇಫ್ ಇಲ್ಲ, ನಮ್ಗೆ ಸೇಫ್ ಇಲ್ಲ ಸರ್.
ಅವನ್ನ ನಾವು ಅವ್ನು ಬಿಡಿ ಕೆಳಗೆ.
ನಾವು ಒಪ್ಕೊಳ್ಳಲ್ಲ ಸರ್. ಯಾಕಂದ್ರೆ ಸ್ಟೇಷನಲ್ಲಿ ನಾವು ಸುಮಾರು ಕಷ್ಟಪಟ್ಟಿದ್ದೀವಿ.
ನಮ್ಮ ನಮ್ಮನ್ನ ಇಷ್ಟು ಮಾಡಿದ್ರೆ
ಆಗ್ಲಿ, ನಾವು ಬಿಡಲ್ಲ ಸರ್, ಇಲ್ಲ ಬಿಡಲ್ಲ.
ಆಯ್ತು, ನಮ್ಮ ಮೇಲೆ ಹಸ್ತಿ ಪರವಾಗಿಲ್ಲ, ಆಯ್ತು.
ನಮ್ಮ ಮೇಲೆ ಹತ್ಸ್ಕೊಂಡು ಹೋಗಿ.
ಬಿಡಲ್ಲ ಅವನು. ಹೌದು, ಯಾವ ಕಾನೂನು ಬದನೆಕಾಯಿ ಕಾನೂನು ಮಾಡಿರ್ದವನು. ನನ್ನ ಹೆಸರು ಕೃಷ್ಣಪ್ಪ ಅಂತ ಸರ್. ನನ್ನ ನಮ್ಮ ತಂದೆ ಹೆಸರು ಕಾಳೇಗೌಡ ಅಂತ. ನಾವು ಮೂಲತಃ ಕಿರ್ಗಾವಲು ಹೋಬಳಿ ದೋರ್ನಹಳ್ಳಿಯವರು, ಮಳವಳ್ಳಿ ತಾಲೂಕು. ನಾನು ಅಲ್ಲಿ ಜಮೀನು ಮಾರ್ಬಿಟ್ಟು ಬಂದು ಇಲ್ಲಿ ಕೊತ್ನೂರು ಸರ್ವೆ ನಂಬರ್ನಲ್ಲಿ ಮೂವತ್ತೆರಡು ಎಕರೆ ಜಮೀನು ಖರೀದಿ ಮಾಡಿದೆ. ಆ ಮೂವತ್ತೆರಡು ಎಕರೆ ಖರೀದಿ ಮಾಡಿ ಡೆವಲಪ್ ಮಾಡಿ ಈಗ ಹೆಚ್ಚು ಕಮ್ಮಿ ಹದಿನೈದು ವರ್ಷ ಆಯಿತು. ಆಮೇಲೆ ಮಾರಾಟ ಮಾಡೋಣ ಮಕ್ಳ ಮದುವೆಗೆ ಅಂದ್ಬಿಟ್ಟು ಮಾರಾಟ ಮಾಡಿದೆ. ಹೋಗಿ ಬೆಂಗಳೂರಲ್ಲಿ ಕೂತ್ಕೊಂಡು ಇರೋ ಹತ್ರ ವ್ಯಾಪಾರ ಮಾಡಿ ಮಾರಾಟ ಮಾಡಿದೆ. ಇವರು ಮಂಜುನಾಥ್ ಗೌಡ, ರೇವಯ್ಯ ಇಬ್ಬರು ಸೇರಿಸಿ ವ್ಯಾಪಾರ ಮಾಡಿದ್ರು. ಪುನಃ ಇಲ್ಲಿ ಬಂದು ರಿಜಿಸ್ಟ್ರಿಗೆ ಬಂದರು. ಕ್ಯಾಶ್ ಆಮೇಲೆ ಕೊಡ್ತೀವಿ, ರಿಜಿಸ್ಟ್ರ್ ಮಾಡಿ ನಿಮಗೆ ಇದಕ್ಕೆ ಮಾತ್ರ ಬ್ಯಾಂಕ್ ಹಾಕ್ತೀವಿ ಅಂದರು. ಬ್ಯಾಂಕ್ ಹಾಕಿದ್ರು. ಕ್ಯಾಶ್ ಇದೆ ಬನ್ನಿ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಕೆಳಗಡೆ ಕುಂಡಿಸ್ಬಿಟ್ಟು ಯಾವ ಕ್ಯಾಶ್ ಕೊಡಲಿ ಕರ್ಕೊಂಡು ಹೋಗ್ಬಿಟ್ಟು ಜೊತೆ ನನ್ನವೇ ಸತ್ಯಗಾಲ ಹ್ಯಾಂಡ್ ಪೋಸ್ಟ್ ಹತ್ರ ನಿಲ್ಲಿಸ್ಕೊಂಡು ನಮ್ಮ ಕಾರ್ನ ತಗೊಂಡು ಅವ್ರ ಕಾರ್ನ ತಗೊಂಡು ಕುಂಡಿಸ್ಕೊಂಡು ಹೋದರು. ಬೆಂಗಳೂರಲ್ಲಿ ಕುಂಡಿಸ್ಬಿಟ್ಟು ಸ್ಟೇಷನ್ಲಿ ಎರಡು ದಿನ ಕುಂಡಿಸಿದ್ರು, ಚೆನ್ನಮ್ಮನಕಟ್ಟೆ ಪೊಲೀಸ್ ಸ್ಟೇಷನಲ್ಲಿ. ಅಷ್ಟೇ, ಯಾವ ಕೇಸು ಇಲ್ಲ, ಏನೂ ಮಾಡಿಲ್ಲ. ಆಮೇಲೆ ಒಂದು ವಾರ ಬಿಟ್ಟು ಕೊಡ್ತೀವಿ, ದುಡ್ಡು ಸೀಜ್ ಆಗೋಯ್ತು ಅಂತಂದರು. ಒಂದು ವಾರ ಬಿಟ್ಟು ಹೋದರೆ ರೌಡಿ ಕಳಿಸೋದು ಮಾಡೋದೆಲ್ಲ ಸ್ಟಾರ್ಟ್ ಮಾಡಿದ್ರು. ನಾವು ಅದು ಫೋನ್ ಮಾಡೋದು, ಒಂದು ತಿಂಗ್ಳಿಗೆ ಹೋಗೋದು, ಹೆದರಿಕೆ ಆಗೋಯ್ತು, ಇದೇನು ಮಾಡ್ತಾರೆ ಅಂದ್ಬಿಟ್ಟು. ಇಲ್ಲಿ ಬರಲಿ, ನಮ್ಮ ಜಮೀನು ತಗ ಬರ್ತಾನೆ ಅಂತ ನಾವು ಇಷ್ಟು ದಿವಸ ಗಂಟ ವೆಯ್ಟ್ ಮಾಡಿದ್ವಿ. ಇವತ್ತು ಬಂದರು ಸರ್ ಇಲ್ಲಿಗೆ. ಇವತ್ತು ಕೇಳ್ತಾ ಇದ್ದೀವಿ ಅವ್ರನ್ನ. ಮೂವತ್ತೆರಡು ಎಕರೆ, ಒಂದು ಎಕರೆಗೆ ಇಪ್ಪತ್ನಾಲ್ಕೂವರೆ ಲಕ್ಷ ರೂಪಾಯಿನಾಗ ಮಾತಾಡಿದ್ದೀವಿ ಸರ್. ಅಲ್ಲಿ ಕೇಳಿದ್ರೆ ಧಮ್ಕಿ ಹಾಕ್ತಾರೆ, ಹಂಗೆ ರೌಡಿಗಳು ಬಿಡೋದು, ನಾನು ಕೊಡಲ್ಲ ಅನ್ನೋದು, ಏನು ಮಾಡ್ತೀವಿ ನೋಡುವ ಅಂತ ಅನ್ನೋದು.
ಕೇಳಿದ್ರೆ ಏನಂತಿದ್ದಾರೆ?
ಮಕ್ಕಳು ಬರೀ ಹೆಣ್ಮಕ್ಳಿದ್ದಾರೆ ಮನೇಲಿ, ಅಲ್ಲೋಗಿ ಎದುರಿಸೋದು, ಈ ಥರ ಮಾಡಿ ಕೊಡದೆ ಕೊಡದೆ ಈಗ ಒಂದು ವರ್ಷ ಎರಡು ತಿಂಗಳು ಆಯ್ತು ಸರ್.
ವರ್ಷದಲ್ಲಿ ನಾಲ್ಕು ಸರಿ ಬಂದವ್ರೆ ಸರ್ ಅಂತ. ಒಂದು ವರ್ಷದಲ್ಲಿ ನಮ್ಮ ಮನೆಯವ್ರ ಹತ್ರ ಮೂವತ್ತೆರಡು ಎಕರೆ ಜಮೀನ ಇದು ಮಾಡ್ಕೊಂಡ್ರು, ರಿಜಿಸ್ಟರ್ ಮಾಡಿಸ್ಕೊಂಡ್ರು. ನಾವು ಇರಲಿಲ್ಲ ಊರಲ್ಲಿ, ನಾವು ತಿರುಪತಿಗೆ ಹೋಗಿದ್ವಿ. ಬರೋ ತನಕ ನಮ್ಮ ಮನೆಯವ್ರಿಗೆ ಇಲ್ಲಿ ದುಡ್ಡಿದೆ, ರಿಜಿಸ್ಟ್ರು ಮಾಡಿ ನೀವು ಈಚೆ ಕಡೆ ಕೊಡ್ತೀವಿ ಅಂತ ಅಂದ್ಬಿಟ್ಟು ಕರ್ಕೊಂಡಿದ್ದಾರೆ, ರಿಜ ಸೈನ್ ಮಾಡಿಸ್ಕೊಂಡಿದ್ದಾರೆ. ಸೈನ್ ಮಾಡಿಸ್ಕೊಂಡಾದ್ಮೇಲೆ ಅಲ್ಲೆಲ್ಲ ಸತ್ತಿಗಾಲದ ಹತ್ರ ಹ್ಯಾಂಡ್ ಪೋಸ್ಟ್ ಹತ್ರ ಅವ್ರನ್ನ ಪೊಲೀಸ್ನವ್ರ ಹತ್ರ ಕರ್ಸ್ಕೊಂಡು ಹೋಗಿದ್ದಾರೆ ಬೆಂಗಳೂರಿಗೆ. ಮೂರು ದಿವಸ ಅಲ್ಲಿ ಕರ್ಕೊಂಡೋಗಿ ಇಟ್ಕೊಂಡು ನಮ್ಗೆ ದುಡ್ಡು ಕೊಡಲಿಲ್ಲ. ಈ ಥರ ಫ್ರಾಡ್ ಕೆಲಸ ಮಾಡಿ ಒಂದು ವರ್ಷದಿಂದ ನಮ್ಗೆ ಹಿಂಸೆ ಕೊಡ್ತಾರೆ. ಮನೆಗೆ ಬರೋದು, ಹೆಣ್ಮಕ್ಳು ಇರ್ತೀವಿ, ಧಮಕಿ ಹಾಕೋದು, ತುಂಬ ಟಾರ್ಚರ್ ಕೊಟ್ಕೊಂಡು ಇವತ್ತು ನಮ್ಗೆ ಬರ್ತಾರೆ ಅಂತ ಗೊತ್ತಾಗಿ, ಮಾಹಿತಿ ಗೊತ್ತಾಗಿ ನಾವು ಇಲ್ಲಿಗೆ ಬಂದಿದ್ದೀವಿ. ಅವ್ರನ್ನ ಇಲ್ಲ ಅವ್ರು ಇರಬೇಕು, ಇಲ್ಲ ನಾನು ಇರಬೇಕು, ಈ ಅದಕ್ಕೆ ಇಲ್ಲಿ ಧರಣಿ ಕೂತ್ಕೊಂಡಿದ್ದೀನಿ ನಾನು. ಕಾರ್ ಬೆಂಗಳೂರಿನವರು ಮಂಜುನಾಥ್ ಅಂತೇಳಿ.
ಯಾರು ಅವರು?
ಮಂಜುನಾಥ್ ಗೌಡ, ಇನ್ನೊಬ್ಬ ರೇವಯ್ಯ.
ಕಂಪ್ಲೇಂಟ್ ಕೊಟ್ಟಿಲ್ಲ.
ಕಂಪ್ಲೇಂಟ್ ನಾವು ಕೊಟ್ಟಿಲ್ಲ. ರಿಜಿಸ್ಟರ್ ಆಫೀಸ್ಗೆ ಹೋಗ್ಬೇಕು ಈಗ. ಅಲ್ಲ, ನಮಗೋಸ್ಕರ ನೀವು ಬಿಟ್ಟು ಕಳ್ಸಕ್ಕೆ ನಿಮ್ಮ ಅಕ್ಕ ತಂಗಿರ್ ಹಿಂಗೆ ಆಗಿದ್ರೆ, ಅಲ್ಲ ನಿಮ್ಮ ಅಕ್ಕ ತಂಗಿರ್ ಈ ಕೆಲಸ ಆಗಿದ್ರೆ ಬಿಡ್ತಿದ್ರ ನೀವು? ಎಲ್ಲ ಆಯ್ತು, ರಿಜಿಸ್ಟರ್ ಆಫೀಸ್ ನಡೀಲಿ.
ಮಾಡಿ ಫಸ್ಟು ಸೆಕ್ಯೂರಿಟಿ ಕೊಡ್ತೀನಿ ನಿಮ್ಮಲ್ಲಿಗೆ. ಫಸ್ಟ್ ನಮ್ ನಮ್ ಕ್ಲಿಯರ್ ಮಾಡಿ ಫಸ್ಟ್ ನಮಗೆ.
ಅಲ್ಲಲ್ಲ, ಇರಿ ಒಂದು ಹಂಗಾಗಲ್ಲ, ನಾವು ಅವ್ರ ಜೊತೆ ಇಲ್ಲ. ಹಿಂಗೆ ಏನಾಗತ್ತೆ ಅಂದ್ರೆ ಅವ್ರನ್ನ ಬಿಟ್ಬಿಟ್ರೆ ನಾವು ಹೊಟ್ಟೋಗ್ಬಿಡ್ತಾರೆ ಸರ್ ಅವ್ರು. ನಮ್ಗೆ ನಾವು ಒಂದು ವರ್ಷದಿಂದ ಕಟ್ಕೊಂಡಿದ್ದೀವಿ ಸರ್, ಆಗಲ್ಲ ಸರ್, ಆಗಲ್ಲ ಸರ್. ಎಲ್ಲಿ ಕರ್ಕೊಂಡು ಹೋಗ್ತೀರಾ? ಆಗಲ್ಲ ಸರ್, ನಮ್ಗೆ ಸೇಫ್ ಇಲ್ಲ, ನಮ್ಗೆ ಸೇಫ್ ಇಲ್ಲ ಸರ್, ಬಿಡಿ.
ಇಲ್ಲಿ ಸ್ಟೇಷನ್ ಕರ್ಕೊಂಡು ನಾನು ನೋಡಿದ್ರ ಪೊಲೀಸ್ ಕಡೆಯ ಅವ್ನು ಬಿಡ್ಬೇಕು ಅವನ. ನಾವು ಅವ್ನು ಬಿಡಿ ಕೆಳಕ್ಕೆ. ಕೆಳಕ್ಕೆ ಅವನು.
ಆಗಲ್ಲ, ಆಗಲ್ಲ.
ಒಪ್ಕೊಳ್ಳಲ್ಲ ಸರ್. ಯಾಕೆಂದ್ರೆ ಸ್ಟೇಷನ್ ಅಲ್ಲಿ ನಾವು ಸುಮಾರು ಕಷ್ಟಪಟ್ಟಿದ್ದೀವಿ ಸರ್.
ನಮ್ಮ ನಮ್ಮನ್ನ ಇಷ್ಟು ಮಾಡಿದ್ರೆ
ಆಗ್ಲಿ, ನಾವು ಬಿಡಲ್ಲ ಸರ್. ಇಲ್ಲ, ಬಿಡಲ್ಲ.
ಆಯ್ತು, ನಮ್ಮ ಮೇಲೆ ಹಸಿ ಪರವಾಗಿಲ್ಲ, ಹಸಿ ಸಾಯ್ತೆ.
ನಮ್ಮ ಮೇಲೆ ಹತ್ಸ್ಕೊಂಡು ಹೋಗಿ.
ಬಿಡಲ್ಲ ಅವನು.
ನಾವು ಸಂಪಾದನೆ ಮಾಡಿದ್ವಿ, ನಮಗೂ ಬರ್ತಲ್ಲ.
ಹೌದು, ಯಾವ ಕಾನೂನು? ಬದನೆಕಾಯಿ ಕಾನೂನು ಮಾಡಿರೋದು ಅವನು.